ಚಾಲಿಯ ಬಿರುಮುಡಿಯ ಕಟ್ಟುವೆನೆನುತ ಗನಗವಾದಂಡದಿಂದ ಆ ದುರ್ಯೋಧನನ ತೊಡೆಯ ಪುಡುಗುಟ್ಟುವೆನೆನುತಂ ನುಡಿದೆಯೋ ಗಂಡುಗಲಿ ನೀನಂದು ಡಂಬದ ನುಡಿಗಳ ನುಡಿದು ಬಾವ ಮರೆತೆಯೋ ಮರೆತ ನಿದ್ರೆಯೊಳಿಗೆಯೋ ಹಿಡಿಂಬ ಮನೋಹರ.
ಅಡಗಲಿ, ಅಡಗಲಿ ಈ ನಿನ್ನ ಕೂಗ ಕಂಠದ ಕರುಣಿರಿಯೂ ಬಿರುನುಡಿ. ಕಣ್ಣೀರ್ ಗರೆಯದಿರುವಲ್ಲವೇ ಈ ನಿನ್ನ ಕಂಬನಿಯ ಬದಲಾಗಿ ಹಾಗೆ ಹೆಂಡರ ಕಣ್ಣಲ್ಲಿ ಶತಸಹಸ್ರ ಮಿಡಿ ಕಂಬನಿ ಆರಿಸಿದೆ. ಕಾಲನೇ ಕೌರವನಿಗೆ ಬೆಂಗಾವಲಾಗಿ ನಿಲ್ಲಲಿ. ಕಲಕಿ ಕಲಕಿ ಕುರು ಸಮುದ್ರವ ಸೆಳೆಯುತ್ತರುವೆ ನಾಂ ದುರ್ಯೋಧನ ದುಶ್ಯಾಸನರೆಂಬ ದುಷ್ಟ ಕೀಟಗಳ ಬಗೆದು ದುಶ್ಯಾಸನ ಒಡಲ ಕುಡಿ ಕೊಟ್ಟಿ ಪಾತಕ್ಕೆ ದುರ್ಯೋಧನನ ತೊಡೆಯ ದ್ರುಪದ ಸುತೆ ಕಟ್ಟಿಸುವೆ ಈ ನಿನ್ನ ಬಿರುಮಡಿಯ. ಪಡೆದಿರು ನೀ ವ್ಯಥೆಯ. ನರಕ ಮರ್ದನ, ಕೇಳೆನ್ನ ಕೊನೆಯ ಅಭಿಪ್ರಾಯ. ಬಲಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಕೊಚ್ಚಿ ರಣಗಳನ್ನು ಕಳೆದು ರಣದಾಹ ಮುಗಿಸಿಕೊಳ್ಳುವೆ. ಬಲಶೂನ್ಯತೆಯ ಕುಲ ಹೇಡಿಗಳನ್ನು ಸೆಳೆ ತಂದು ರಣಕ್ಕೆ ತಲೆಗಳನ್ನು ಕೊಚ್ಚಿ ಹೆಣಗಳನ್ನು ಕೆಳೆದು ರಣದಾಹ ಮುಗಿಸಿಕೊಳ್ಳುವೆ. ರಣದಾಹ ಮುಗಿಸಿಕೊಳ್ಳುವೆ. ಪರಮಾತ್ಮ, ಪಾಂಡವರ ರಸಿಯ ತುರುಬನು ಮುಟ್ಟಿದ ಷಂಡ ಕೌರವರ ಗುಂಡಿಗೆ ಸೀಳಿ. ಪಾಂಡವರ ರಸಿಯ ತುರುಬನು ಮುಟ್ಟಿದ ಷಂಡ ಕೌರವರ ಗುಂಡಿಗೆ ಸೀಳಿ ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿಗೌತಣವ ಮಾಡಿಸುವೆ. ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿಗೌತಣವ ಮಾಡಿಸುವೆ. ಭೋರ್ಗರೆವ ಕಾರ್ಮೋಡದಂದೆಯ ಆರ್ಭಟಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ. ಭೋರ್ಗರೆವ ಕಾರ್ಮೋಡದಂದೆಯ ಆರ್ಭಟಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿಮ್ಮೆರವ ಕುರುವರರ ಕಾಲ್ಗಳ ಪಿಡಿದು, ದರ್ಪದಿಮ್ಮೆರವ ಕುರುವರರ ಕಾಲ್ಗಳ ಪಿಡಿದು ಗಿರನೆ ಗಿರ ಗಿರನೆ ತಿರುಗಿಸಿ ನೆಲ ತಪ್ಪಳಿಸುವೆ. ಆ!
ಬಲಶೂನ್ಯತೆಯ ಕುಲವೈರಿಗಳನ್ನು ಸೆಲೆ ಬಂದು ರಕ್ಷಿಸದೆ ಗಳನ್ನು ಕೊಚ್ಚಿ ಪಣಗಳನ್ನು ಕಳೆದು ರಣದಾಹ ಮುಗಿಸಿಕೊಳ್ಳುವೆ. ಬಲಶೂನ್ಯತೆಯ ಕುಲವೈರಿಗಳನ್ನು ಸೆಲೆ ತಂದು ರಕ್ಷಿಸದೆ ಗಳನ್ನು ಕೊಚ್ಚಿ ಹೆಣಗಳನ್ನು ಕೆಳಗೆ ರಣದಾಹ ಮುಗಿಸಿಕೊಳ್ಳುವೆ, ರಣದಾಹ ಮುಗಿಸಿಕೊಳ್ಳುವೆ. ದುಷ್ಟ ದಾಯಾದಿಗಳಾದ ಕೌರವರ ಕಂಡ ಎಲುಬುಗಳ ತುಂಡರಿಸಿ ರಣಚಂಡಿಗೌತಣವ ಮಾಡದ ಬಿಡೆ. ವಾಸುದೇವ, ಮುಕುಂದ, ಮುರಾರಿ, ದಯಮಾಡಿ ಈ ಸಂಧಿಯನ್ನು ನಿರಾಕರಿಸಿಬಿಡು.
ಹೌದು ಜನಾರ್ದನ, ವಿಷಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತಿನೇಕೆ ಈ ಹಿಂದೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ಪಾಷಾರಣ್ಣನ ಸಂಧಿ? ಪಾಲಾಕ್ಷನ ಮೆಚ್ಚಿಸಿ ಪಡೆದಲೇ ಪಾಶುಪತ ತವ.